ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡಲು ಸರ್ಕಾರಿ ಜಮೀನ್ಗೆ ಕನ್ನ, 40 ಎಕರೆ ಸರ್ಕಾರಿ ಜಮೀನ್ಗೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಲೂಟಿ. ತುಮಕೂರು ಜಿಲ್ಲೆಯಲ್ಲಿ ನಡೆದಿರುವ ಬಹುದೊಡ್ಡ ಲ್ಯಾಂಡ್ ಮಾಫಿಯಾ. ಸರ್ಕಾರಿ ಜಮೀನ್ಗೆ ಕೋಟಿ ದಾಖಲೆ ಸೃಷ್ಟಿಸಿ ಸೋಲಾರ್ ಪಾರ್ಕ್ ನಿರ್ಮಾಣ, ಕೋಟಿ ಕೋಟಿ ಮೌಲ್ಯದ ಸರ್ಕಾರಿ ಜಮೀನ್ಗೆ ಕನ್ನ ಹಾಕಿರುವ ಖದೀಮರು. ಇಷ್ಟೇ ಅಲ್ಲದೆ 40 ಎಕರೆ ಜಮೀನು ಕನ್ವರ್ಷನ್ಗೆ ಕೂಡ ಮಾಡಲಾಗಿದೆ. 40 ಎಕರೆ ಜಮೀನ್ ಪರಿವರ್ತನೆ ಆಗಿದ್ದು ಹಣ ಕೂಡ ಪಾವತಿಸಲಾಗಿದೆ. ಸೋಲಾರ್ ಪಾರ್ಕ್ ನಿರ್ಮಾಣಕ್ಕೆ ಕೋಟಿ ಕೋಟಿ ಹಣ ವಿನಿಯೋಜನೆ. ತುಮಕೂರು ಜಿಲ್ಲಾಧಿಕಾರಿಗಳ ಡಿಜಿಟಲ್ ಸಹಿ ನಕಲು ಮಾಡಿ ವಂಚನೆ. ತುಮಕೂರು ಡಿಸಿ ಶುಭ ಕಲ್ಯಾಣ ಸಹಿ ನಕಲು ಮಾಡಿ 40 ಎಕರೆಗೆ ಕನ್ನ. ಭೂಮಾಫಿಯಾ ಮಾಸ್ಟರ್ ಮೈಂಡ್ ಶಾಸಕರೊಬ್ಬರ ಪುತ್ರ ಕೆಪಿ ಪವನ್. ಕೆಪಿ ಪವನ್ ನೇತೃತ್ವದಲ್ಲಿ solar park land mafia. KP Pavan ಒಡೆತನದ ಏಷ್ಯನ್ ಫ್ಯಾಬ್ ಟೆಕ್ ಕಂಪನಿಗೆ ಜಮೀನು ಪರಭಾರೆ. ಸೋಲಾರ್ ಪ್ಲಾಂಟ್ ನಿರ್ಮಾಣ ಉದ್ದೇಶಕ್ಕಾಗಿ ಲ್ಯಾಂಡ್ ಕನ್ವರ್ಷನ್. ಮಧುಗಿರಿ ತಾಲೂಕಿನ 40 ಎಕರೆ ಸರ್ಕಾರಿ ಜಮೀನು ಪರಭಾರೆ. ಐಡಿ ಹಳ್ಳಿಯ ಹೋಬಳಿಯ ತುಮುಲು ಗ್ರಾಮದ 40 ಎಕರೆಗೆ ಕನ್ನ. ಗೋಪಾಲ್ ಗೌಡ ಬೆನ್ ಸಿಎನ್ ಸುಬ್ಬೇಗೌಡ ಅವರಿಂದ ಭೂಮಿ ಪರಭಾರೆ. ಸರ್ವೆ ನಂಬರ್ 20, ಸರ್ವೆ ನಂಬರ್ 22, 23, 27, 40 ಸೇರಿ ಒಟ್ಟು 40 ಎಕರೆ ಕನ್ವರ್ಷನ್. ಗೋಪಾಲ್ ಗೌಡ ಅವರಿಂದ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಗೆ ವರ್ಗಾವಣೆ. ಅಕ್ರಮವಾಗಿ ಸರ್ಕಾರ ಜಮೀನನ್ನ ಪರಭಾರೆ ಮಾಡಿರುವಂತಹ ಎಂಎಲ್ಎ ಪುತ್ರ. ಸೋಲಾರ್ ಪಾರ್ಕ್ ಹೆಸರಲ್ಲಿ 40 ಎಕರೆಗೆ ಎಂಎಲ್ಎ ಪುತ್ರ ಕೆಪಿ ಪವನ್ ಕನ್ನ. ಸೊ ಕೆಪಿ ಪವನ್ ಶಾಸಕರ ಪುತ್ರ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಯ ಮಾಲೀಕ. ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡಲು ಸರ್ಕಾರಿ ಜಮೀನ್ಗೆ ಕನ್ನವನ್ನ ಹಾಕಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಶಾಸಕರ ಪುತ್ರ ಕೆಪಿ ಪವನ್ ಒಡೆತನದ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿ. ಈ ಒಂದು ಕಂಪನಿಗೆ ಜಮೀನನ್ನ ಪರಭಾರೆ ಮಾಡಿದ್ದಾರೆ. ಐಡಿಹಳ್ಳಿ ಹೋಬಳಿಯ ತುಮುಲು ಗ್ರಾಮದಲ್ಲಿ 40 ಎಕರೆಗೆ ಕನ್ನವನ್ನ ಹಾಕಿದ್ದಾರೆ. ಸೊ ನಾವು ಫೋಟೋವನ್ನ ಸಹ ತೋರಿಸ್ತಾ ಇದೀವಿ. ಒಂದು ಕಡೆ KP Pavan, director, Asian Fabtech Limited, ಇವರೇ ಶಾಸಕರ ಪುತ್ರ. ಸೊ ಈ ಕಂಪನಿ ಕೋಟಿ ಕೋಟಿ ಆಸ್ತಿಗೆ ಅಂತ ಅಂದ್ರೆ 40 ಎಕರೆ ಜಮೀನನ್ನ ಕನ್ವರ್ಷನ್ ಮಾಡಿದ್ದಾರೆ. ಹಾಗೇನೆ ಕೋಟಿ ಕೋಟಿ ಮೌಲ್ಯದ ಸರ್ಕಾರಿ ಜಮೀನ್ಗೆ ಕನ್ನವನ್ನ ಹಾಕಿದ್ದಾರೆ. ಸೊ ಎಲ್ಲವೂ ಕೂಡ ಅಕ್ರಮವಾಗಿ ಸರ್ಕಾರಿ ಜಮೀನನ್ನ ಇವರು ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಯಾರು? ಎಂಎಲ್ಎ ಪುತ್ರ ಪವನ್, ಕೆಪಿ ಪವನ್, ಏಷ್ಯನ್ ಫ್ಯಾಬ್ಟೆಕ್ ಕಂಪನಿ ಒಡೆತನ, ಇವ್ರದೇ ಒಂದು ಒಡೆತನದ ಕಂಪನಿ. ಸೊ ಸೋಲಾರ್ ಪಾರ್ಕ್ ಹೆಸರಲ್ಲಿ 40 ಎಕರೆಗೆ ಎಂಎಲ್ಎ ಪುತ್ರ ಕೆಪಿ ಪವನ್ ಕನ್ನವನ್ನ ಹಾಕಿದ್ದಾರೆ. ನೋಡ್ತಾ ಇರ್ಬೋದು. ಸೊ ಅವರು ಎಷ್ಟು ಎಕರೆ ಜಮೀನನ್ನ ಕನ್ನ ಹಾಕಿದ್ರೆ, ಯಾರಿಂದ ಯಾರಿಗೆ ವರ್ಗಾವಣೆ ಆಗಿದೆ ಅಂತ ಅಂದ್ರೆ, ಇವ್ರು ಇದರಲ್ಲ ಯಾರಪ್ಪ, ಕೆಪಿ ಪವನ್ ಅಂದ್ರೆ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಗೆ ಯಾವ ತರ ಎಷ್ಟೆಷ್ಟು ಎಕರೆ ಜಮೀನು ವರ್ಗಾವಣೆ ಆಗಿದೆ ಅಂದ್ರೆ ಸರ್ವೆ ನಂಬರ್ 22 ಗೋಪಾಲ್ ಗೌಡ ಬಿನ್ ಸುಬ್ಬೇಗೌಡ, ಸೊ ಇವರಿಂದ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಗೆ 20 ಎಕರೆ 31 ಗುಂಟೆ ವರ್ಗಾವಣೆ ಆಗಿದೆ. ಇನ್ನು ಸರ್ವೆ ನಂಬರ್ 23, ಸೊ ಈ ಸರ್ವೆ ನಂಬರ್ 23ರಲ್ಲೂ ಕೂಡ 9 ಎಕರೆ 5 ಗುಂಟೆ ಆಗಿದೆ. ಇನ್ನು ಸರ್ವೆ ನಂಬರ್ 27ರಲ್ಲಿ 6 ಎಕರೆ 11 ಗುಂಟೆ, ಇನ್ನು ಸರ್ವೆ ನಂಬರ್ 40ರಲ್ಲಿ 7 ಎಕರೆ 4 ಗುಂಟೆ. ಅಂದ್ರೆ ಒಟ್ಟು ಸೇರಿ ಸಮಥಿಂಗ್ 40ಕ್ಕೂ ಜಾಸ್ತಿ, ಅಂದ್ರೆ 40 ಎಕರೆಗೂ ಜಾಸ್ತಿ ಸರ್ಕಾರಿ ಜಮೀನು ಈಗ ಇವರಿಗೆ ವರ್ಗಾವಣೆ ಆಗಿದೆ. ಅಂದ್ರೆ ಇವರು ಕನ್ವರ್ಷನ್ ಮಾಡ್ತಾರಲ್ಲ, ಸೊ ಈ ಕನ್ವರ್ಷನ್ ಭೂಮಿ ಅಂದ್ರೆ ಗೋಪಾಲ್ ಗೌಡರಿಂದ ಏಷ್ಯನ್ ಫ್ಯಾಬ್ಟೆಕ್ ಲಿಮಿಟೆಡ್ಗೆ ವರ್ಗಾವಣೆ ಆಗಿದೆ. ಅಷ್ಟೇ ಅಲ್ಲ, ಸೊ ನಾವೆಲ್ಲವೂ ಡಾಕ್ಯುಮೆಂಟ್ ನ ಕರೆಕ್ಟ್ ಆಗಿ ತೋರಿಸ್ತಾ ಇದೀವಿ ನೋಡಿ. ಜಿಲ್ಲಾಧಿಕಾರಿ ಕಾರ್ಯಾಲಯ, ತುಮಕೂರು ಜಿಲ್ಲೆ. So Asian Fabtech Limited represented by its director Mister KP Pavan. So 13/2/2025ರಂದು ಅರ್ಜಿ ಸಲ್ಲಿಸಿರುವುದು. ಭೂ ಪರಿವರ್ತನೆ ಶುಲ್ಕ 4,52,479 ಅಂದ್ರೆ ಇವರಿಗೆ ಜಮಾ ಆಗಿರುವಂತಹದ್ದು. ಸೊ ಐಡಿಹಳ್ಳಿ ಹೋಬಳಿ ತುಮಲು ಗ್ರಾಮದ ಸರ್ವೆ ನಂಬರ್ 22 ಯಾವಾಗ ಎಷ್ಟು ಅಂತ ಹೇಳಿ ಅಂದ್ರೆ 20 ಎಕರೆ 31 ಗುಂಟೆ ಒಟ್ಟು ಜಮೀನು ಇವರಿಗೆ ವರ್ಗಾವಣೆ ಆಗಿದೆ ಅಂತ ಅಂದ್ರೆ ಏಷ್ಯನ್ ಫ್ಯಾಬ್ಟೆಕ್ ಲಿಮಿಟೆಡ್ಗೆ ವರ್ಗಾವಣೆ ಆಗಿದೆ. ಸೊ 20 ಎಕರೆ 31 ಗುಂಟೆ ವರ್ಗಾವಣೆ ಆಗಿದೆ. ಅದಲ್ಲದೆ ಅವರು ಏನು ನಕಲಿ ಸೈನ್ ಅನ್ನ ಹಾಕಿದ್ರು, ಸೊ DC Tumakuru DC ಅವರ ನಕಲಿ ಸೈನ್ ಅನ್ನು ಸಹ ಹಾಕಿದ್ರು. ಸೊ ಇದರಲ್ಲೆಲ್ಲವೂ ಸಹ ಮೆನ್ಷನ್ ಆಗಿದೆ. ಅಂಡ್ ಸೊ ಕಂದಾಯ ದಾಖಲಾತಿಗೆ ಈ ಜಮೀನು ಮೂಲತಃ ಸರ್ಕಾರಿ ಜಮೀನಾಗಿದ್ದು ಭೂ ಸುಧಾರಣೆ ಕಾಯ್ದೆ 72/A ಅಡಿಯಲ್ಲಿ ಸರ್ಕಾರಿ ಜಮೀನು ಮಂಜೂರು ಮಾಡಲು ಅವಕಾಶವಿರುವುದಿಲ್ಲ ಎಂಬ ಅಂಶವನ್ನ ತಮ್ಮ ಅವಗಾಹನೆಗೆ ತರಬಯಸುತ್ತಾ ಈ ಕುರಿತು ತಮ್ಮ ಮುಂದಿನ ಸೂಕ್ತ ಆದೇಶ ಕೋರಿ ಕಡತ ಮಂಡಿಸಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲಿಯರ್ ಆಗಿ ಈ ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ.